ನಮಸ್ಕಾರ ಎಲ್ಲರಿಗೂ, ನಾನ್ Shanthala Santosh, Mind Mantra channel ಇಂದ. ಹೇಗಿದ್ದೀರಾ ಎಲ್ಲರೂ? ರಾಜ್ಯದಾದ್ಯಂತ ಮಳೆಯ ಒಂದು ಅಬ್ಬರ ಜಾಸ್ತಿ ಆಗಿದೆ. ಈಗ ಎಲ್ಲಾ ನದಿಗಳಲ್ಲಿನೂ ಸಹ ನೀರಿನ ಒಂದು ಪ್ರವಾಹ ಜಾಸ್ತಿ ಆಗಿದೆ ಮತ್ತು ಎಲ್ಲಾ ಡ್ಯಾಮ್ಗಳಲ್ಲಿನೂ ಸಹ ನೀರಿನ ಒಳಹರಿವು ಜಾಸ್ತಿ ಆಗಿದೆ. ಯಾರೆಲ್ಲ ಈ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಇರ್ತಾ ಇದ್ದೀರೋ, ಆಮೇಲೆ ನದಿಗೆ ಹತ್ತಿರದಲ್ಲಿ ಇರ್ತಾ ಇದ್ದೀರೋ ಅವರೆಲ್ಲನೂ ಸಹ ಸುರಕ್ಷಿತವಾಗಿದ್ದೀರಾ ಅನ್ನೋದನ್ನ ಗಮನಿಸ್ಕೊಳ್ಳಿ. ನಿಮಗೆ ಪ್ರಾಣಕ್ಕೆ ಅಪಾಯ ಇದೆ ಅನಿಸಿದಾಗ ಸುರಕ್ಷಿತವಾದ ಸ್ಥಳಗಳಿಗೆ ತೆರಳಿ. ಆಮೇಲೆ ಈಗ ನೀರಿನ ಪ್ರವಾಹ ಜಾಸ್ತಿ ಇರೋದ್ರಿಂದ ಈ ದನಕರುಗಳನ್ನ ತೊಳೆಯೋದಿರ್ಲಿ, ಆಮೇಲೆ ಮನೆ ಕೆಲಸಗಳಿಗಾಗಿ ನದಿಗಳ ಹತ್ತಿರ ಹೋಗೋದನ್ನ ಆದಷ್ಟು ಕಡಿಮೆ ಮಾಡಿ. ಇದರಿಂದ ನಿಮ್ಮ ಪ್ರಾಣಕ್ಕೆ ಅಪಾಯ ಇದೆ. ಹಲವಾರು ಜನರು ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ. ಸೊ ಈ ಒಂದು ಮಳೆ ಸ್ವಲ್ಪ ಕಡಿಮೆ ಆಗೋವರೆಗೂ ನಿಮ್ಮ ಪ್ರಾಣಗಳನ್ನ ಸ್ವಲ್ಪ ಸುರಕ್ಷಿತವಾಗಿಡಲು ನಾನು ಒಂದು ಚಿಕ್ಕ ಸಲಹೆಯನ್ನ ಕೊಡ್ಬೇಕು ಅಂತ ನನ್ನ ವಿಡಿಯೋ ಮೂಲಕ ಈ ಒಂದು ವಿಷಯವನ್ನ ನಿಮ್ಗೆಲ್ಲರಿಗೂ ತಿಳಿಸ್ಬೇಕು ಅನ್ಕೊಂಡಿದ್ದೀನಿ. ರಾಜ್ಯದಾದ್ಯಂತ ಎಲ್ಲಾ ಡ್ಯಾಮ್ಗಳಲ್ಲೂ ಸಹ ನೀರಿನ ಒಳಹರಿವು ಜಾಸ್ತಿ ಇದೆ. ಡ್ಯಾಮ್ಗಳ ಹತ್ತಿರ ಹೋದಾಗ ನೀರಿನ ಸೆಳವು ಜಾಸ್ತಿ ಇರುತ್ತೆ. ಅಲ್ಲಿ ಹೋದಾಗ ಸುರಕ್ಷಿತವಾಗಿರಿ, ಆದಷ್ಟು ನೀರಿನ ಹತ್ತಿರ ಹೋಗೋದನ್ನ ತಪ್ಪಿಸಿ. ಸೊ ಈ ವಿಷಯವನ್ನ ಗಮನದಲ್ಲಿಟ್ಕೊಳ್ಳಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.